ದೇವತಾ ಪೂಜೆಯಲ್ಲಿ ನವರಾತ್ರಿಗೆ ವಿಶೇಷ ಮಹತ್ವವಿದೆ. ಶಾಸ್ತ್ರಗಳ ಪ್ರಕಾರ ಒಂದು ವರ್ಷದಲ್ಲಿ 4 ನವರಾತ್ರಿಗಳು ನಡೆಯುತ್ತವೆ. ಶರದ್ ನವರಾತ್ರಿ ಮತ್ತು ಚೈತ್ರ ನವರಾತ್ರಿಯನ್ನ ದೊಡ್ಡ ಪ್ರಮಾಣದಲ್ಲಿ ಆಚರಿಸಲಾಗುತ್ತೆ. ಇವುಗಳ ಜೊತೆಗೆ ಗುಪ್ತ ನವರಾತ್ರಿ ಎಂದು ಕರೆಯಲ್ಪಡೋ ಮಾಘ ಮತ್ತು ಆಷಾಢ ತಿಂಗಳುಗಳಲ್ಲಿ ಇನ್ನೂ 2 ನವರಾತ್ರಿಗಳಿವೆ. ಸಾಮಾನ್ಯವಾಗಿ ಗುಪ್ತ ನವರಾತ್ರಿಯ ಸಮಯದಲ್ಲಿ ತಾಂತ್ರಿಕ ದೇವತೆಗಳ ಸಾಧನಾ ಅಥವಾ ಪೂಜೆಯನ್ನ ನಡೆಸಲಾಗುತ್ತೆ. ಆದಾಗ್ಯೂ ಸಾಮಾನ್ಯ ಭಕ್ತರು ಈ ಸಮಯದಲ್ಲಿ ದೇವಿಯನ್ನ ಮೆಚ್ಚಿಸಲು ಆಚರಣೆಗಳನ್ನು ಸಹ ಆಚರಿಸುತ್ತಾರೆ. ಗುಪ್ತ ನವರಾತ್ರಿಯ 5ನೇ ದಿನದಂದು ವಸಂತ ಪಂಚಮಿಯನ್ನ ಆಚರಿಸಲಾಗುತ್ತೆ. ಗುಪ್ತ ನವರಾತ್ರಿಯ ಸಮಯದಲ್ಲಿ 10 ಮಹಾವಿದ್ಯೆಗಳ ಆರಾಧನೆಯು ಆಚರಣೆಯ ಪ್ರಮುಖ ಭಾಗವಾಗಿದೆ. 2025ರಲ್ಲಿ ಗುಪ್ತ ನವರಾತ್ರಿಯನ್ನ ಜೂನ್ 26ರಿಂದ ಜುಲೈ 4ರವರೆಗೆ ಆಚರಿಸಲಾಗುತ್ತೆ. ಇನ್ನು ಕಳಶ ಸ್ಥಾಪನೆಗೆ ಸರಿಯಾದ ಸಮಯ ಅಂದರೆ ಬೆಳಗ್ಗೆ 5:44ರಿಂದ 7:15ವರೆಗೆ. ಅಭಿಜಿತ್ ಮುಹೂರ್ತ ಆ ದಿನ ಮಧ್ಯಾಹ್ನ 12:03ರಿಂದ 12:05ರವರೆಗೆ. ಇನ್ನು ಗುಪ್ತ ನವರಾತ್ರಿಯ ಮಹತ್ವ ಏನು ಅಂತ ಕೇಳಿದ್ರೆ, ದುರ್ಗಾದೇವಿಯನ್ನ ಮೆಚ್ಚಿಸಲು ವಿಶೇಷ ಆಚರಣೆಗಳನ್ನು ಮಾಡುವ ತಾಂತ್ರಿಕರು ಮತ್ತು ತಪಸ್ವಿಗಳಿಗೆ ಗುಪ್ತ ನವರಾತ್ರಿ ವಿಶೇಷವಾಗಿ ಮಹತ್ವದ್ದಾಗಿರುತ್ತೆ. ಈ ಅವಧಿಯಲ್ಲಿ ತಂತ್ರಿಗಳು ಸಿದ್ಧಿಗಳು ಮತ್ತು ತಾಂತ್ರಿಕ ಸಿದ್ಧಿಗಳನ್ನು ಪಡೆಯಲು 10 ಮಹಾವಿದ್ಯೆಗಳನ್ನು ಪೂಜಿಸುತ್ತಾರೆ ಎಂದು ನಂಬಲಾಗಿದೆ. ಗುಪ್ತ ನವರಾತ್ರಿಯ ಸಮಯದಲ್ಲಿ ದೇವಿಯ ಪೂಜೆಯು ಹೆಚ್ಚು ರಹಸ್ಯವಾಗಿದ್ದರೆ ಫಲಿತಾಂಶಗಳು ಹೆಚ್ಚು ಫಲಪ್ರದವಾಗುತ್ತವೆ ಎಂದು ನಂಬಲಾಗಿದೆ. ಇನ್ನು ಗುಪ್ತ ನವರಾತ್ರಿಯಲ್ಲಿ 10 ಮಹಾವಿದ್ಯೆಗಳನ್ನು ಪೂಜಿಸಲಾಗುತ್ತೆ. ಒಂದನೇದು ಮಾ ಕಾಳಿ. ದಂತಕಥೆಯ ಪ್ರಕಾರ ಮಹಿಷಾಸುರನೊಂದಿಗಿನ ಯುದ್ಧದ ಸಮಯದಲ್ಲಿ ಮಾತೆ ದುರ್ಗೆಯ ಕೋಪವು 10 ತೋಳುಗಳನ್ನು ಹೊಂದಿರೋ ಕಪ್ಪು ಶಕ್ತಿಶಾಲಿ ರೂಪವಾದ ಕಾಳಿಯಾಗಿ ಪ್ರಕಟವಾಯಿತು. ಕಾಳಿಯ ತೀವ್ರ ರೂಪವು ಅಂತಿಮ ವಿನಾಶ ಮತ್ತು ರೂಪಾಂತರವನ್ನು ಪ್ರತಿನಿಧಿಸುತ್ತದೆ. ಎರಡನೇದು ಮಾ ತಾರಾ. ತಾರಾ ಮಾತೆಯನ್ನ ತಾಂತ್ರಿಕ ಶಕ್ತಿಗಳ ದೇವತೆ ಎಂದು ಕರೆಯಲಾಗುತ್ತೆ ಮತ್ತು ಜನರು ತಮ್ಮ ಅಡೆತಡೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತಾಳೆ ಎಂದು ನಂಬಲಾಗಿದೆ. ಕೆಲವು ದಂತಕಥೆಗಳು ಹೇಳುವಂತೆ ಶಿವನು ವಿಷ ಸೇವಿಸಿದಾಗ ಅವಳು ಅವನನ್ನ ಪೋಷಿಸಿದಳು. ಮೂರನೇದು ತ್ರಿಪುರ ಸುಂದರಿ. ದೈವಿಕ ಯುದ್ಧದ ಸಮಯದಲ್ಲಿ ತ್ರಿಪುರ ಸುಂದರಿ ತನ್ನ ಸೌಂದರ್ಯವನ್ನ ರಾಕ್ಷಸರನ್ನ ನಿಯಂತ್ರಿಸಲು ಬಳಸಿದಳು. ಅವಳ ಆರಾಧನೆಯು ಭಕ್ತರಿಗೆ ಅಸಾಧಾರಣ ಶಕ್ತಿಗಳು ಮತ್ತು ದೈವಿಕ ಸೌಂದರ್ಯವನ್ನ ನೀಡುತ್ತದೆ ಎಂದು ಹೇಳಲಾಗುತ್ತೆ. ಅವಳ ಪೂಜೆಯ ಸಮಯದಲ್ಲಿ ಲಲಿತ ಸಹಸ್ರನಾಮವನ್ನ ಪಠಿಸಲಾಗುತ್ತೆ. ನೆಕ್ಸ್ಟು ಭುವನೇಶ್ವರಿ. ಗುಪ್ತ ನವರಾತ್ರಿಯ ಸಮಯದಲ್ಲಿ ಭುವನೇಶ್ವರಿಯ ಆರಾಧನೆಯ ಶಕ್ತಿ, ಸಮೃದ್ಧಿ ಮತ್ತು ಜ್ಞಾನವನ್ನ ತರುತ್ತದೆ ಎಂದು ನಂಬಲಾಗಿದೆ. ಅವಳನ್ನ ಇಡೀ ವಿಶ್ವದ ತಾಯಿ ಎಂದು ಪರಿಗಣಿಸಲಾಗುತ್ತೆ. ನೆಕ್ಸ್ಟು ಮಾ ಚಿನ್ನಮಸ್ತ. ತನ್ನ ತ್ಯಾಗಕ್ಕೆ ಹೆಸರುವಾಸಿಯಾದ ಮಾ ಚಿನ್ನಮಸ್ತಾಳನ್ನ ತನ್ನ ಭಕ್ತರಿಗೆ ಆಹಾರ ನೀಡಲು ತನ್ನ ತಲೆಯನ್ನ ಕತ್ತರಿಸಿಕೊಳ್ಳುವಂತೆ ಚಿತ್ರಿಸಲಾಗಿದೆ. ಅವಳು ರಕ್ಷಣೆ ಮತ್ತು ಪೋಷಣೆಯ ದೇವತೆ.
ನೆಕ್ಸ್ಟು ತ್ರಿಪುರ ಭೈರವಿ. ತ್ರಿಪುರ ಭೈರವಿಗೆ 4 ತೋಳುಗಳು ಮತ್ತು 3 ಕಣ್ಣುಗಳಿವೆ. ಆಕೆಯ ಪೂಜೆಯು ವೃತ್ತಿ, ಅದೃಷ್ಟ ಮತ್ತು ಆರೋಗ್ಯದ ವಿಷಯಗಳಲ್ಲಿ ಯಶಸ್ಸನ್ನ ನೀಡುತ್ತದೆ. ನೆಕ್ಸ್ಟು ಮಾ ಧೂಮಾವತಿ. ಪಾರ್ವತಿಯು ಕೋಪಗೊಂಡು ಶಿವನನ್ನ ನುಂಗಿದಾಗ ಅವಳು ನಷ್ಟ ಮತ್ತು ಬಯಕೆಯನ್ನ ಪ್ರತಿನಿಧಿಸೋ ಮಾ ಧೂಮಾವತಿಯ ರೂಪವನ್ನ ಧರಿಸಿದಳು. ಅವಳು ವಿಧವೆಯಂತೆ ಮತ್ತು ಬುದ್ಧಿವಂತಿಕೆಯ ದೇವತೆ. ನೆಕ್ಸ್ಟು ಮಾ ಬಗಲಾಮುಖಿ. ಬಗಲಾಮುಖಿಯು ಶತ್ರುಗಳನ್ನ ಪಾರ್ಶ್ವವಾಯುವಿಗೆ ತಳ್ಳುವ ಅಥವಾ ಬಂಧಿಸುವ ಶಕ್ತಿಗೆ ಹೆಸರುವಾಸಿಯಾಗಿದ್ದಾಳೆ. ಬಗಲಾಮುಖಿ ಪೂಜೆಯು ಶತ್ರುಗಳು ಅಥವಾ ಅಡೆತಡೆಗಳನ್ನು ನಿವಾರಿಸುವಲ್ಲಿ ವಿಶೇಷವಾಗಿ ಪರಿಣಾಮಕಾರಿ ಎಂದು ಹೇಳಲಾಗುತ್ತೆ. ನೆಕ್ಸ್ಟು ಮಾ ಮಾತಂಗಿ. ಕಷ್ಟಗಳನ್ನು ನಿವಾರಿಸುವ ದೇವಿಯಾಗಿ ಮಾ ಮಾತಂಗಿಯನ್ನ ಪೂಜಿಸಲಾಗುತ್ತದೆ. ಅವಳು ಬಹಿಷ್ಕೃತರನ್ನ ಪ್ರತಿನಿಧಿಸುತ್ತಾಳೆ ಮತ್ತು ಜ್ಞಾನ ಹಾಗೂ ಕಲೆಗಳ ದೇವತೆ ಎಂದು ಪರಿಗಣಿಸಲಾಗುತ್ತೆ. ಮಾ ಕಮಲ. ಕಮಲಾದೇವಿಯು ಲಕ್ಷ್ಮಿಯ ಒಂದು ರೂಪವಾಗಿದ್ದು ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಭಕ್ತರು ಅವಳನ್ನ ಪೂಜಿಸುವುದರಿಂದ ಆರ್ಥಿಕ ಸ್ಥಿರತೆ ಮತ್ತು ಭೌತಿಕ ಯಶಸ್ಸು ಸಿಗುತ್ತದೆ ಎಂದು ನಂಬುತ್ತಾರೆ. ಇನ್ನು ಗುಪ್ತ ನವರಾತ್ರಿಯ ಸಮಯದಲ್ಲಿ ಹೇಗೆ ಪೂಜಿಸಬೇಕು ಅಂತ ಕೇಳಿದ್ರೆ, ಶರದ್ ನವರಾತ್ರಿ ಮತ್ತು ಚೈತ್ರ ನವರಾತ್ರಿಯಂತೆ ಗುಪ್ತ ನವರಾತ್ರಿಯು ಕಲಶ ಸ್ಥಾಪನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಕಲಶ ಸ್ಥಾಪನೆಯ ಜೊತೆಗೆ ದುರ್ಗಾ ಚಾಲೀಸಾ ಅಥವಾ ದುರ್ಗಾ ಸಪ್ತಶತಿಯನ್ನ ಪಠಿಸಬೇಕು. ಇದರ ನಂತರ ಭಕ್ತರು ದೇವಿಗೆ ಆಹಾರವನ್ನ ಅರ್ಪಿಸುತ್ತಾರೆ. ನಂತರ ಧಾರ್ಮಿಕ ಆರತಿಯನ್ನ ಮಾಡುತ್ತಾರೆ. ಗುಪ್ತ ನವರಾತ್ರಿಯ ಸಮಯದಲ್ಲಿ ಲವಂಗ ಮತ್ತು ಬಟಾಶಗಳು ಹೆಚ್ಚಾಗಿ ದೇವಿಗೆ ಸಮರ್ಪಿಸಲಾಗುತ್ತೆ. ಮಾ ದುರ್ಗೆಗೆ ಕೆಂಪು ಹೂಗಳು ಮತ್ತು ಪವಿತ್ರ ಬಟ್ಟೆ ಅರ್ಪಿಸುವುದು ಸಹ ವಾಡಿಕೆಯಾಗಿದೆ. ಹೆಚ್ಚಿನ ಪರಿಣಾಮಕಾರಿತ್ವ ಮತ್ತು ಆಧ್ಯಾತ್ಮಿಕ ಪ್ರಗತಿಗಾಗಿ ತಂತ್ರಿಗಳು ಮತ್ತು ತಪಸ್ವಿಗಳು ಮಧ್ಯರಾತ್ರಿಯಲ್ಲಿ ತಮ್ಮ ಆಚರಣೆಗಳನ್ನು ಮಾಡುತ್ತಾರೆ. ಇದಾಯಿತು ಗುಪ್ತ ನವರಾತ್ರಿಯ ಕುರಿತಾದಂತಹ ಒಂದಷ್ಟು ವಿಚಾರಗಳು. ಈ ಕುರಿತು ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.